ನೀಡಲು ಮಾತು ತಪ್ಪಿದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಆಶಾ ಕಾರ್ಯಕರ್ತೆಯರಿಗೆ ಕನಿಷ್ಠ ಸಂಬಳ ಕೊಟ್ಟು ದುಡಿಸಿಕೊಳ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಆಶಾ ಕಾರ್ಯಕರ್ತೆಯರನ್ನು ಕಾರ್ಮಿಕರೆಂದು ಪರಿಗಣಿಸೇ ಪರಿಗಣಿಸಿ. ಕನಿಷ್ಠ ವೇತನ ಕೊಡದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಸಾಗರಕ್ಕೆ ನಾರಿಯರೇ ನಗುತ್ತ ಬನ್ನಿ, ಹೋರಾಟದ ಸಾಗರಕ್ಕೆ ನಾರಿಯರೇ ನಗುತ್ತ ಬನ್ನಿ. ಒನಕೆ ಹಿಡಿದು ಒಬ್ಬವ್ವನ ವಾರಸರು ನೀವಮ್ಮ, ವೀರನಾರಿಯ.
Karnataka ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ಇದು ಒಂದು ಅಹೋರಾತ್ರಿ ಧರಣಿ 3 ದಿನಗಳ ಕಾಲ. ಇದು ಒಂದು ರಾಜ್ಯದಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಅಹೋರಾತ್ರಿ ಧರಣಿ ನಡೀಲಿಕ್ಕೆ ಇದಕ್ಕೆ ಸರ್ಕಾರನೇ ಕಾರಣ ಅಂತ ನಾನು ಹೇಳ್ಕೊಳ್ಳಬೇಕಾಗಿದೆ. ಇವತ್ತಿನ ದಿನಗಳಲ್ಲಿ ಈ ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ದಿನಕ್ಕೊಂದೊಂದು ರೂಲ್ಸ್ ತೊಗೊಂಡು ಬರ್ತಾ ಇದೆ, ದಿನಕ್ಕೊಂದು ಆದೇಶ ತೊಗೊಂಡು ಬರ್ತಾ ಇದೆ, ದಿನಕ್ಕೊಂದೊಂದು ಏನೇನು ನೆಪಗಳು ತೊಗೊಂಡು ಬಂದ ಕೇಸಿಂದ ಆಶಾ ಕಾರ್ಯಕರ್ತರಿಗೆ ಕಡಿಗೊಳಿಸ್ಬೇಕಂತ ಕೊಡ್ತಾ ಇದೆ. ನಾವು ಮೊದಲನೇ ಕೇಳಿಕೊಂಡಿದ್ದೆ ಅಂದರೆ ಜನವರಿ ತಿಂಗಳಲ್ಲಿ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಗಳು ನಡೆಸಿದ್ದೇವೆ. 4 ದಿನಗಳ ಕಾಲ ಅಹೋರಾತ್ರಿ ಧರಣಿಗಳನ್ನ ನಡೆಸ್ಕೇಸಿಂದು ಸಿದ್ದರಾಮಯ್ಯ ನಮ್ಮ ಸರ್ಕಾರಕ್ಕೆ 16,000 ರೂಪಾಯಿ ನಾವು ಬೇಡಿಕೆಗಳನ್ನು ಇಟ್ಟಿರುತ್ತೇವೆ. ಅವ್ರೇನು ಹೇಳಿದರು, 4 ದಿನಗಳ ಧರಣಿ ಮುಗಿದ ಮೇಲೆ 4 ದಿನಕ್ಕೆ ಬಂದು ನಮಗೆ 16,000 ರೂಪಾಯಿ ಕೊಡೋಕ್ಕಾಗಲ್ಲ, ನಿಮ್ಗೆ 10,000 ರೂಪಾಯಿ ನಾವು ಕೊಡ್ತಾ ಇದ್ದೀವಿ, RCH portal ಹೊರಪಡಿಸ್ಕೇಸಿಂದ ನಿಮಗೆ 10,000 ರೂಪಾಯಿ ಕೊಡ್ತೀವಿ, ಅದಕ್ಕೆ ಕಡಿಮೆ ಬಿದ್ದರೂ ಕೂಡ ನಾವು ಕಡೆಯಿಂದ ಹಾಕಿಸಿ ನಿಮ್ಗೆ 10,000 ರೂಪಾಯಿ ಏಪ್ರಿಲ್ ತಿಂಗಳಿಂದ 1ನೇ ತಾರೀಕಿಗೆ ನಿಮ್ಗೆ ಆ ದುಡ್ಡನ್ನು ಅನ್ವಯಿಸುತ್ತದೆ ಅಂತ ಹೇಳಕ್ಕಿಸಿಂದ ಸರ್ಕಾರ ನಮಗೆ ಮಾತು ಕೊಟ್ಟಿತ್ತು. ಅವಾಗಿನಿಂದ ಹೋರಾಟ ತಗೊಂಡು ವಾಪಸ್ ತಗೊಂಡು ಬಂದು ನಾವು ಬಂದಿರ್ತೇವೆ. ಅಲ್ಲಿಂದ ಇಲ್ಲಿವರೆಗೂ ಆಗಸ್ಟ್ ತಿಂಗಳು ಕೂಡ ಯಾವುದೇ ನಮ್ಗೆ ಆಶ್ವಾಸನೆ ಕೊಡ್ತಾ ಇಲ್ಲ. ಏನಾದ್ರೂ ನಮ್ಮ ಲೀಡರ್ಗಳಿಗೆ ಮೀಟಿಂಗ್ ಕರೆದಾಗ ಸ್ಟೇಟ್ನಲ್ಲಿ ಏನು ಹೇಳ್ತಾರೆ, ನಾನು ಪ್ರೊಸೆಸ್ನಲ್ಲಿ ಇದೆ, ಕೆಲಸ ಆಗ್ತಾ ಇದೆ, ಕೊಡ್ತಾ ಇದ್ದಲ್ಲ 5,000 ರೂಪಾಯಿ ನಿಮಗೆ ಅಂತ ಹೇಳ್ತಾ ಇದೆ. 5,000 ರೂಪಾಯಿ ಏನಾಗ್ತದೆ ಸ್ವಾಮಿ, ಇವಾಗ ಎಲ್ಲ ಬೆಲೆ ಏರಿಕೆಗಳು ಹೆಚ್ಚಿಗಾಗಿದೆ, ನೀವು ಕೊಡುವಂಥ 5,000 ರೂಪಾಯಿ ನಿಮ್ಗೆ ಒಂದ್ಸರ್ತಿ ಹಾಸ್ಪಿಟಲ್ಗೆ ಹೋದ್ರೆ ಖರ್ಚಾಗುತ್ತದೆ. ಅದು ಕೂಡ ಇವತ್ತಿನ ದಿನಗಳಲ್ಲಿ ನಾವು 10,000 ರೂಪಾಯಿ ಸರ್ಕಾರ ಮಾತು ಏನು ಕೊಟ್ಟಿದೆ ಅದು ಉಳಿಸ್ಕೊಳ್ಬೇಕು. ಇದು 5 ಗ್ಯಾರಂಟಿ ಮಾಡಿದೆ ಸರ್ಕಾರ, ಇದು 6ನೇ ಗ್ಯಾರಂಟಿ ಹೇಳಿದೆ. ಹೆಣ್ಮಕ್ಳಿಗೆ ಗ್ಯಾರಂಟಿ ಕೊಡ್ಬೇಕಂತ ನಾವು ಒಂದು ಆಶಾ ಕಾರ್ಯಕರ್ತರು ಹೆಣ್ಮಕ್ಳಾಗಿ ಇಲ್ಲೊಂದು ಹಗಲು ರಾತ್ರಿ ನಾವು 24 ಗಂಟೆ 24 ಅವರ್ಸ್ ಅಂತ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಸರ್ಕಾರ ಇವತ್ತು ಕೊಟ್ಟ ಮಾತನ್ನು ಉಳಿಸ್ಕೋಬೇಕು. ಎರಡನೇ ಬೇಡಿಕೆ ಏನಂದರೆ, ಇವಾಗ ನಾವು ಹೋರಾಟ ಮಾಡಿ ಬಂದ ಕೂಡ ಏನು ಹೇಳ್ತಾರೆ ಸರ್ಕಾರ, ಇವತ್ತು ಆಶಾ ಕಾರ್ಯಕರ್ತರಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ಕಡೆಗೊಳಿಸಬೇಕು. ನಮಗೆ ತಗೊಂಡಿದ್ದು ಕೇಂದ್ರ ಸರ್ಕಾರ 1,000 ಜನಸಂಖ್ಯೆ ಒಂದು ಆಶಾ ಬೇಕು. ಗುಡ್ಡಗಾಡು ಪ್ರದೇಶಗಳಲ್ಲಿ 200ಕ್ಕಿಂತ 500 ಜನಸಂಖ್ಯೆ ಮೇಲೆ ಒಂದು ಆಶಾ ಅಂತ ನೇಮಕ ಮಾಡಿದ್ದು. ಇವಾಗ ನಮಗೆ ಹೇಳ್ತಾ ಇದ್ದಾರೆ, ಸ್ಟ್ರೈಕಿಗೆ ಬಂದಾಗ ಇಲ್ಲ ನೀವು ಗೌರ್ಮೆಂಟ್ ಎಂಪ್ಲಾಯ್ಗಳಿದ್ದೀರಿ, ನೀವು ಸ್ಟ್ರೈಕ್ ಮಾಡಬಾರ್ದು ಅಂತ ಹೇಳ್ತಾರೆ. ಇವತ್ತು ಕೂಡ ಗೌರ್ಮೆಂಟ್ ಎಂಪ್ಲಾಯ್ ಪ್ರಕಾರ ನಮಗೆ ESI ಕೊಡಲಿ, PF ಕೊಡಲಿ, ಗ್ಯಾಜೆಟ್ ಕೊಡಲಿ, ನಿವೃತ್ತಿ ವೇತನ ಕೊಡಲಿ, ನಮಗೆ ರಜೆಗಳು ಬೇಕು ಸ್ವಾಮಿ. ನಾವು ಒಂದು ಮನುಷ್ಯರು, ನಾವು ಮಷಿನ್ಗಳು ಅಲ್ಲ. ಮನುಷ್ಯರು ಕೂಡ ನಾವು ಹಗಲು ರಾತ್ರಿ ದುಡಿತಾ ಇದ್ದೀವಿ. ನಮ್ಗೊಂದು ಆರೋಗ್ಯ ಇರುತ್ತೆ, ನಮ್ಗೆ ಆಪರೇಷನ್ ಅಂತ ಇರುತ್ತೆ, ಏನೋ ನಮ್ಗೆ ಹೆರಿಗೆ ರಜೆಗಳಂತ ಇರುತ್ತೆ. ನಮಗೂ ಕೂಡ ಸರ್ಕಾರ ನೌಕರಿ ಹಂಗೆ ನಮಗೂ ಕೂಡ ರಜೆಗಳು ಕೊಡಬೇಕು ಅಂತ ನಾವು ಆಗಳಿಸ್ಕೊಡ್ತೀವಿ. ಈ ಇವತ್ತನ್ನು ಕೂಡ 3 ದಿನಗಳ ಧರಣಿಗಳನ್ನ ಇಟ್ಟುಕೊಂಡಿವೆ. ಆದ್ರೂ ಕೂಡ ಈ ಸರ್ಕಾರ ನಮಗೆ 3